ಕಾಲದಾಗ ಹೆಣ್ಣ ಕಾಮಾಟದೊಳಗೆ ದೊಡ್ಡದೈತಿ.
ಹೊಡೆದೈತಿ.
ನೀ ಗಂಡ ಬರೇ ಒಂಟ ಪಾಲ್ನ್ಯವ.
ಹೌದು,
ಅನಾಂಟ್ಲೇನ ನಿನಗ 3 ವರ್ಷ ದೊಡ್ಡವನು ಮಾಡಿಟ್ಟಾರ.
ಖರಿ ಅದ.
ಇಟ್ಟ ಬಡತಕ್ಕ ಹಾಸಿಗೆ ಹಾಳಕ್ ಹೋಗಿ ಬಿದ್ದಾವ ಗಂಡ ಹಾಡೋರು.
ಹಾ, ಶಂಕ ಹೊಡೆದನ್ನ ಆಗಲ್ದ ನಿನಗಾಲ್ದ ನಿಮಗೆ ಬಿಗಿಬ್ಯಾರಿ ಬರಲಿ.
ಮೊಳಕಾಲು ಮಾಡಿ ಚುಪ್ಪಾಟಿ ಆಗ್ಯಾವು.
ಈಗ ಹೌದಾ? ಹೌದಾ? ತಾಳು ಹೌದಾ? ಹೊಡಿ. ಧಾಗಡಿ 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 ದಾ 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 ಕಿದಕತ್ತರ ಮಾತ್ರ
ಬುಡ್ಡಿ ಬಡ್ಡ್ಯಾಗ
ಬುಟ್ಟೆ ಬುಟ್ಟೆ
ಹುಂಜ ಹುಂಜ
ಹುಂಜ ಡಬ್ಬಕ್ದಂಗ ಆಗಿರ್ಬೇಕು ಹಾಡಿಗೆ.
ಯಾವ್ದು ಗಂಡ ಹಾಡು ಹುಂಜನ?
ಹೌದು,
ಹುಂಜ ನಡೀತ್ಲ ಯಾಕೋ
ನಡೀತರ ಮುಗಿತಿಲ್ಲ ಕೆಲಸ, ಟೈಮ್ನು ಆಯ್ತು.
ನಡೀತು. ಕೂಗುತು
ಮಾಡ್ತೈತಿ ಅನ್ನೋ ಮಾತು. ಅದಕ್ಕೂ ಟೈಮ್ ಆಯ್ತು. ಕೂಗಿ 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 ಕೂಗಿ
ಹಾ ಹಾ,
ಖಾಲೆ ಕೂಗುದೇ ಆಯ್ತು, ಖರೆ ಕೆಲ್ಸಕ್ಕೆ ಬರಲಿಲ್ಲ.
ಯಾಕೋ ಕಾಲೇ ಕೂಗಿತಂದ್ರ ಒಂದ್ ದಗದ ಮಾಡುದ್ಲ ಲೌಕರ್ ಸೂರ್ಯ ಹಾಕಿ ಬೊಗಣ್ಯಾಗ ಇಡುದು.
ಖಾಲೆ ಕೂಗುದು ಬರೇ. ಹೆಂಗ ಟೈಮ್ ಬಿಟ್ಟು ಟೈಮ್ ಕೂಗ್ತಾನೆ, ತೊಗೊಂಡು ಹಿಡ್ಕೊಂಬರ್ರಿ ಅದಕ್ಕೆ ಅನ್ನೋದೇ ಹಾಕೋದೇ ಚೂರಿ.
ಹೌದು,
ಹಂಗಿರಂಗಿರೋದ ಟೈಮ್ ಬಿಟ್ಟು ಟೈಮ್ ಕೂಗಿತ್ತ ಸೂರ್ಯ ಹಾಕ್ರಿ, ಒಲ್ಯಾಗ ಏರ್ಸ್ರಿ.
ಹಾ, ತಗೋ ಚೂರಿ ಅನ್ನೋದೇ. ಹಾ, ಗಪ್ಪನೆ ಕುದಿಸ್ರಿ. ಹಾ, ಏಕೇಕ ನಲ್ಲಿ ಏಕೇಕ ಡಲ್ಲೆ ಹಾಕು.
ಈಗೇನ್
ಹಾ, ಏಕೇಕ ನಲ್ಲಿ ಏಕೇಕ ಡಲ್ಲೆ ಖಾಲಿ ಪಿಲಿ ಹಾಕು ಚುಪ್ ಚುಪ್.
ಏಕೇಕ ನಲ್ಲೇ ಏಕೇಕ ಡಲ್ಲೆ ತು ಕಾಲೆ.
ಹಾಂ ಹಾಂ, ಹೋಗೋ ಖಾಲಿನೇ. ಒಂದರ ವಿಷಯ ಏನು ತಗದು ಏನು ಹುಟ್ಟಿದ್ರು ಭೂಮಿ ತಲೆ ಮೇಲ ನಿಮ್ಮ ಕಡಸಲಿ, ನಿಮ್ಮ ಒಯ್ದು ಮರಿಯಾಗ ಒಯ್ದು ಮಡ್ಸಲಿ.
ಅದಕ್ಕ ಇರ್ಲಿ ಇರ್ಲಿ ಬಿಡು, ಬೇಯ್ಬೇಡ ಭಾಳ.
ಚಲೋ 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 ಗಂಟೆ ಹಾಕ್ಯಾರ ಪುಣ್ಯಾತ್ಮರೇ.
ಈಗ ಏನ್ ಹೇಳತ್ಯಾರೋ
ಅವಂಗ ಬರೋಬ್ರ ಐತೆ.
ಹೆಂಗ
ಹೌದು.
ತಮ್ಮ,
ಹೇಳ್ರಿ,
ಇವ್ರು ಮಾತಾಡೋ ಮಾತು ಹೆಂಗ್ ನಡ್ದತಿ?
ಹೆಂಗ ನಡ್ದದ?
ಇವರು 10 ಅವತಾರ ಅದಾವ.
ಹತ್ತ ಅವ್ರ.
ಹಾ,
ಯಾವ್ಯಾವ?
ಹಾಂ
ಯಾವ್ಯಾವ ತಂಗಿ?
ವರಹ,
ಹಾ,
ಹಾಂ ಹಾಂ, ಹೌದು
ಕೂರ್ಮ, ನರಸಿಂಹ, ಬೌದ್ಧ,
ಕೂರ್ಮ, ನರಸಿಂಹ, ಬಹುದ್ಯ,
ಹೌದು.
ಕಲಂಕಿ,
ಕಲಂಕಿ
ಕಲಂಕಿ, ರಾಮ, ಪರಶುರಾಮ, ಹಾ,
ರಾಮ, ಪರಶುರಾಮ, ಮತ್ತ ಮೇಲಾಗಿ ವಾಮದೇವ,
ವಾಮದೇವ.
ವಾಮದೇವ.
ಮತ್ತಿನ್ನ ಎರಡು ಉಳಿದ್ರ ತಮ್ಮ.
ಹಾಂ ಹಾಂ, ಅಗೋರ
ಹಾ, ಉಳಿದೂರ್ಲೆ.
ಹಾ, ಅಘೋರ.
ಅಗೋರ. ಹಾಂ, ವಿಷಯ ಅದು ಮತ್ತೆ ಅದು ಅದಾವ.
ಇರ್ಲಿ, ಹಿಂಗ 10 ಅವತಾರ ಅದಾವ. ಇದ್ರೊಳಗ ಆತ್ಮರಾಮ ಯಾವಲ್ಲಿ ಬತ್ತು?
ಹಾ, ಬೇಕಲ್ಲ, ಎಲ್ಲಿ ಬರ್ತೈತಿ?
ಎಲ್ಲೈತಿ ಆತ್ಮರಾಮ? ಪರಶುರಾಮ,
ಹಾಂ
ಹಾ,
ಆತ್ಮರಾಮ,
ಹಾಂ,
ಹೌದು, ರಾಮ.
ಬರೇ ರಾಮತ್ತ.
ರಾಮ ಮತ್ತ
ಅಳು ಹುಡುಗರ ಕೈಯಾಗ ಲಾಲಿಪಾಪ್ ಕೊಟ್ಟಂಗ ಮಾಡ್ಲಕತ್ತಿದ್ಯಾ ನಮಗ?
ಅವ ಅಳ್ತಾನ ನೀ ಹಿಂದ.
ಏನ್ ಹಚ್ಚಿ ಅದಿ ಇದನ್ನ ಎಂಟದಾರ ನೀ?
ಹಂಗಲ್ಲವ, ಅವ ಅಳ್ತಾನ ಅಲ್ಲ.
ಆತ್ಮರಾಮ ಅಲ್ಲ. ಎದಕ್ಕ ಆತ್ಮರಾಮ ಅಂದರು?
ಎದಕ್ಕ?
ನನ್ನ ಒಳಗಿರೋದು ಆತ್ಮನ, ನಿನ್ನ ಒಳಗಿರೋದು ಆತ್ಮನೇ, ಇವು ಎರಡೂ ಒಂದಾಗ್ತಾವ.
ಹೌದು, ಆತ್ಮನೇ.
ಇವು ಆತ್ಮರಾಮ ಇದ.
ಅದಕ್ಕೆ ನಮ್ಮ ಅಕ್ಕ ಮಾದೇ ಒಂದು ಸಾಹಿತ್ಯ ಹೇಳ್ತಾಳ.
ಏನಂತ?
ಹೆಂಗ?
ಹಾ,
ಹೌದು.
ಗಡ್ಡ ಮೀಸೆಗಳ ಕಂಡರೆ ಗಂಡ ಸಂಭುವ ರಯ್ಯ.
ಹೌದ್ ತಮ್ಮ.
ಕುಚಗಳ ಕಂಡರ ಹೆಂಗ ಸಂಭುವರಯ್ಯ, ಹೆಂಗ ಸಂಭುವಾರಯ್ಯ.
ಹೌದು ಹೌದಪ್ಪ.
ಹೌದು
ಇದರೊಳಗ ಇರುವಂತ ಆತ್ಮ ರಾಮನ,
ಅದು
ಹೌದು.
ಇದರೊಳಗ ಇರುವಂತ ಆತ್ಮ ರಾಮನ, ಹೆಣ್ಣಿರುವನ ಗಂಡಿರುವನ ನಿಜ ಮಲ್ಲಿಕಾರ್ಜುನ.
ಹಾ.
ಅದು ತಮ್ಮ.
ಅದಕ್ಕವ ಅಂತಾನ, ಇದು ಡೊಳ್ಳಿನ ಪದ ಮಾಡಿದೇನು?
ಏನಂತ?
ಏ ಕೈ
ಏ ಕಲಕ್ಕ ಇದನ್ನ ಮಾಡ್ಬೇಕು ಇದನ್ನ ಮಾಡ್ಬೇಕಂತ ಇಲ್ಲ
ಅದಕ್ಕೆ ಬಟ್ ಹಚ್ಚಿ ಮಾತಾಡೋದಲ್ಲ, ಮಾಡು.
ನೋಡು. ತನಗ ಕುಣಿಲಾಕ ಬರ್ಲಿಕ್ಕ ನೆಲ ಡೊಂಕೈತೆ ಅನ್ಬ್ಯಾಡ.
ಹೌದು, ಹೆಂಗ
ಯಾಕಪ್ಪ ಅಂದ್ರ ಅವ ಒಂದು ಮಾತು ಹೇಳತ್ತೇನ, ನಿಮ್ಮ ಹೇಮರೆಡ್ಡಿ ಮಲ್ಲಮ್ಮ ನಮ್ಮ
ಹೆಂಗ ಹೇಳ್ತಾನ್ರಿ? ಹಾ ಹಾ
ಹಾ.
ಮಲ್ಲಯ್ಯನ ಯಾಕೆ ನೆನದಾಳಾಕಿ?
ಹಾ, ಮಲ್ಲಯ್ಯ ಏನಂತ?
ನಮ್ಮ ಮಲ್ಲಯ್ಯಗೆ ದುಡ್ಕೊಂಡಾಳ, ನಮ್ಮ ಮಲ್ಲಯ್ಯನ ಎಲ್ಲ ಕೊಟ್ಟಾನತ್ತ.
ಹೌದು ಹೌದು, ದುಡ್ಕೊಂಡಾರ ಕೊಟ್ಟಾನತ್ರಿ ಅವ.
ನೋಡು ವಿಷಯ ಹೆಂಗ, ನಾ ಇದ್ದ ನೀ ಇದ್ದಲ್ಲಿ ನಾ ಬರ್ಬೇಕ, ಆದ್ರೆ ನಿಂದ ಹಂಗಿಲ್ಲ, ನಾ ಇದ್ದಲ್ಲಿ ನೀನಾಗೆ ಬಂದದಿ ಅಂದ್ರ ಅದು ಹೆಣ್ಣು ಮಕ್ಕಳದ ಒಂದ್ ಆಕಿ ಅಂತ ಆಕೆಯಲ್ಲಿ ಇರುವಂತ ಭಕ್ತಿ, ಆಕೆಯಲ್ಲಿ ಇರುವಂತ ಭಕ್ತಿಗೆ ಮೆಚ್ಚಿ ರಾತ್ರಿ ಬಾರದಾಗ ಹಿಟ್ಟು ಬೀಸಿ ಕೊಡ್ತಿದ್ದೇವ ಮಸಬಿನಾಳ ಮಲ್ಲಯ್ಯ ಪಕ್ಕ ಬರ್ಕೋರು ನನ್ನ ಕಲ್ಲಯ್ಯ, ನಮ್ಮ ಕೈಯಾಗ ಸಿಕ್ಕ ಶಿವನಿಗೆ ಊರಾಗ ನೀ ಇಲ್ಲಯ್ಯ.
ಹೇಳ್ರಿ ಹೆಂಗ? ಖರೆ. ಹೆಂಗ ಬಂದಾನ ಬಂದಾನ. ಹೆಂಗ? ಹೌದು, ಭಕ್ತಿ ಮೆಚ್ಚಿ ಕೇಳು. ಏ ಮಲ್ಲಯ್ಯ ಮ್ಯಾಲ. ಹಾ
ಹೌದ್ ತಂಗಿ.
ನೋಡು ನಮ್ಮ ಮನೆಗೆ ಬಂದ ರಾತ್ರಿ ಬಾರದಾಗ ಹಿಟ್ಟು ಬೀಸಿ ಕೊಟ್ಟ ಚೀಲ ತುಂಬಿ ಇಟ್ಟವನು ನೀನ, ನಿನ್ನ ನಾನ್ ನಿನ್ನ ತಕನ ಬಂದಿಲ್ಲ.
ಹೇಳ್ರಿ. ಹೌದು, ಬಿಶಾನ. ಹೌದು ಹೌದು, ಇಟ್ಟಾನ ಇಟ್ಟಾನ. ಬಂದಿಲ್ಲ ಬೀಸತ್ ಬಂದಿವಿ ನಾವು.
ಬೀಸಿ ಕೊಡ್ಬಾತ ಬಂದ ನೀನ ಇಲ್ಲ, ನೀನಾಗೆ ಬಂದಿ.
ಇಲ್ಲ ಇಲ್ಲ. ಯಾಕೆ ಬಂದಿ?
ಇದೊಂದ ಆಕಿ ಭಕ್ತಿಗೆ ಮೆಚ್ಚಿ ಆಕಿ ಸಂಗಾಟ ಅಡಿವ್ಯಾಗ ದನ ಕಾಯ್ತಿದ್ದಿ ಮಲ್ಲಮ್ಮನ ಕೈಯಾಗ ಸಿಕ್ಕ.
ಹೌದು ಹೌದು. ಆಹಾ, ಸಂಗಾಟ ಕೈ ಕೈ ಕೈದಾನ ಕೈದಾನ.
ಎರಡನೇ ಮಾತ,
ಹೌದು,
ಹೌದಲ್ಲ.
ಮಲ್ಲಮ್ಮನ ಭಕ್ತಿಗೆ ಮೆಚ್ಚಿ ಹೊತ್ತಿದ ಅಂಬಲಿ ಕುಡ್ದ ನಿನ್ನ ಮಲ್ಲಯ್ಯ.
ಮೆಚ್ಚಿ. ಹೌದು ಹೌದು, ಕುಡ್ದಾನ.
ಅದೇ ಮಲ್ಲಮ್ಮನ ಭಕ್ತಿಗೆ ಮೆಚ್ಚಿ ಯಾವ ನಾಗಮ್ಮ ಮತ್ತ ಪದ್ಮಮ್ಮ ಇಬ್ಬರು ಕೂಡಿ ಬೆಂಕಿ ಜೋಳಿಗ್ಯಾಗ ಹಾಕಿದ್ರ ಬೆಂಕಿ ಜೋಳಿಗ್ಯಾಗ ಸುರ್ಕೊಂಡು ಕಿಸಿಂದ ತಿರುಗಿದವನು ನೀನ.
ಹೌದು, ಯಾರು? ಹಾ ಹಾ, ಪರಬಮ್. ಹೌದು, ಹಾಕ್ಯಾರ ಹಾಕ್ಯಾರ. ಹೌದು,
ಹೌದು ಹೌದು.
ಅಂದ್ರ ಅವನ ಲೆಕ್ಕಲೆ ಹೆಂಗ ಮಲ್ಲಯ್ಯ ಯಾಕೆ ನಿಮ್ಮ ಅವ್ವ ದುಡ್ಕೊಂಡಾಳತ್ ಕೇಳ್ತಾನವ.
ಹೆಂಗ ಕೇಳ್ತಾನ ಕೇಳ್ತಾನ.
ಅಂದ್ರೆ ಇವ್ರ ಲೆಕ್ಕಲೆ ಮಲ್ಲಯ್ಯ ಭಾಳ ದೊಡ್ಡವ ಇಲ್ಲ, ನಿನಗ ಭ್ರಮೆ ಬಡದೈತಿ.
ದೊಡ್ಡವ ಅಂತ ಹೇಳ್ತಾರ ಅವರು. ಇಲ್ಲ ಇಲ್ಲ ಇಲ್ಲ, ಪ್ರವೀಣ್ ನಾಯಿಗೆ ಬರ್ದಂಗ ಬರ್ದ ಇದಕ್ಕ.
ಕಾಮಣ ಆಗಿದ್ದು ತಮ್ಮ.
ಎಂತ ಕಾಮಣಿ ಹಸಿರ ಏನು ಕೆಂಪ ಒಯ್ದು ಒತ್ತಿರುವ ಕಡೆ ಎಲ್ಲಿ ದಾರಾಗಿರಿ ಕಟ್ಕೊಬಾ ಅದಕ್ಕ.
ಹಸರ ತಾನ ಹೋಗ್ತಾನ ಸುಮ್ಕೂರು.
ಅಲ್ಲ, ಎಷ್ಟೋ ದೇಶದ ಭಕ್ತರೆ ಶ್ರೀಶೈಲಕ್ಕೆ ಹೋಗ್ತಾರೆ.
ಹಾ ಹೋಗ್ತಾರ ಹೋಗ್ತಾರ.
ಆ ಹೋದಂತ ಭಕ್ತರೆಲ್ಲ ಡೈರೆಕ್ಟ್ ಮಲ್ಲಿಕಾರ್ಜುನ ದರ್ಶನ ಆಗಂಗಿಲ್ಲ,
ಡೈರೆಕ್ಟ್ರ ಆಗುದಿಲ್ಲ ಆಗುದಿಲ್ಲ. ನಾ ಮೊನ್ನೆ ಹೋಗಿ ಅವನಿಗೆ ದರ್ಶನ ಆಗಲಿಲ್ಲ ನಾನೇ.
ಲೌಕರ್ ಆಗಂಗಿಲ್ಲ.
ಆಗುದಿಲ್ಲ ಆಗುದಿಲ್ಲ.
ಅದಕ್ಕೆ ಟೈಮ್ ಐತಿ.
ಹೆಂಗ?
ಪ್ರಥಮದೊಳಗ ದೇಶದೊಳಗ ಹೋಗುವಂತ ಭಕ್ತರು ಎಲ್ಲ ಮಾಡಿರುವಂತ ಪಾಪ ತೊಳ್ಕೊಲಾಕ ಮೊದಲು ನಮ್ಮ ಪಾತಾಳ ಗಂಗಾ ಹೋಗ್ಬೇಕು.
ಹೌದು ಹೌದು ಭೇಟಿ ಆಗ್ಬೇಕು.
ಅಕ್ಕಿ ತ್ಯಾಕ ಹೋಗಿ ಅಕ್ಕಿ ತ್ಯಾಕ 3 ಸಲ ಮುಣಿಗಿ 3 ಸಲ ಎದ್ದ ಪಾಪ ತೊಳೆದ ಬಳಕ ಆಮ್ಯಾಲಪ್ಪ ಮಲ್ಲ ಹಿಂದಾಗಡೆ ಮೊದಲು ನಿಮ್ಮ ಅಪ್ಪನ ಟಿಕೆಟ್ ನನ್ನ ಕೈಯಾಗ ಬುಕ್ ಆಗ್ಬೇಕ್ರಿ.
ಹೋಗಿ ನೀರಾಗ ಮುಳುಗಿ ಹೌದು ತೊಳೆದ ಬಳಕ ಖರೆ ಬೊಕ್ಕಾಗಬೇಕು, ಚೆಕ್ ಆಗಬೇಕು.
ಹೌದು ಹೌದು,
ಚಕ್ಕ
ಹಾ, ಚೆಕ್ಕ ಬುಕ್ಕ ಮ್ಯಾಲ ನೆಕ್ಕ ಹಡಿ ಪಕ್ಕ
ಎಲ್ಲ ನಮ್ಮ ಕಡೆನ ಪಕ್ಕ.
ಹೋಲಿ
ಹಾ ಹಾ, ನಡೀಲಿ ತಂಗಿ.
ಶಾರ್ಟ್ಕಟ್. ಹಾ
ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡಾಳಕ್ಕ.
ಓಕೆ ಬಾಡದಾಳಕ
ನೀತಿಯಲ್ಲಿ ನೆಲ್ಲೂರ
ನಿಂಬ್ಯಾಗ ಮುದ್ದಿಗಳಾಳಗ ನಿಧಿಯಲ್ಲಿ ನೆಲ್ಲೂರ ನಿಂಬ್ಯಾಗ ಮುದ್ದಿಗಳಾಳಗ ನಿಧಿಯಲ್ಲಿ ನೆಲ್ಲೂರ ನಿಂಬ್ಯಾಗ.
ಮುಕ್ತಿ ಕಂಡಾಳಕ್ಕ. ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡಾಳಕ್ಕ. ನೀತಿಯಲ್ಲಿ ನೆಲ್ಲೂರ.
ನಿಂಬ್ಯಾಗ ಮುದ್ದಿಗಳಾಳಗ ನಿಧಿಯಲ್ಲಿ ನೆಲ್ಲೂರ ನಿಂಬ್ಯಾಗ ಮುದ್ದಿಗಳಾಳಗ ನಿಧಿಯಲ್ಲಿ ನೆಲ್ಲೂರ ನಿಂಬ್ಯಾಗ.
ಇನ್ನೊಂದು ಮಾತು ಹೇಳ್ಯಾರ ತಮ್ಮ,
ಮತ್ಯಾವ ಮಾತ್ರಿ?
ಟೈಮ್ ಹಿರಿಯರ ಕಡೆ 5 ಗಂಟೆ ಇತ್ತು ಕರೆ ಅಂದ್ರು ಜಗತ್ತಿ ಹಂಗ. ಯಾಕಂದ್ರೆ
ಅದು ಸಿಗಬೇಕಾಗ್ಯದ.
ಹಾ
ಸ್ವಲ್ಪ 5, 5:30 ತಕ ಇರ್ಲಿ ಅಂತ ಹೇಳಿ
ಹೌದು,
ಆಹಾ
ಸಣ್ಣದೊಂದು ಕ್ಯಾಲಿ ಹಾಡಿ ಮಂಗಳಾರತಿ ಮಾಡ್ಬೇಕಲ್ಲತ್ತೀವಪ್ಪ.
ಹೌದು
ಮಾಡ್ಲೆ.
ಅದಕ್ಕ ಅವ್ರೊಂದು ಮಾತು ಹೇಳ್ರ
ಹೇಳ್ರಿ. ಬತ್ ನೋಡ್ರಿ ಗಡಿ ಬುರ್ಲಿ ಮಾರಿದು ಹೆಂಗ್ ಹೊಂಟದ ನೋಡು ಪೈಲ್ವಾನ್ ಹೆಂಗನ
ಇಂಗ್ಲೀಷ್ವರ ಗಡಿ ಐತಿ ಉತ್ತಮ ಅದು.
ಇಂಗಳೇಶ್ವರ ಗಡಿಯ.
ತಮ್ಮ, ಇರ್ಲಿ ಬಿಡು, ಎಟ್ರಿ ಒಬ್ರು ಕಳಿತೀರಿ ಅವ್ರದ.
ಆಹಾ
ಈಗ ಏನ್ ಹೇಳತ್ತಾರು,
ಹಾ,
ಹೆಂಗ್ರಿ?
8 ಪಾಲ ಎಲ್ಲ ನಂದತಿ, ಒಂಟ ಪಾಲ ನಿಂದತಿ, ಒಂಟ ಪಾಲದಾಗನ ಏನೇನು ಆಗಿ ಹೋಗ್ಯಾವ ಅಂತ ಹೇಳತ್ಯಾರ.
ಹಾ ಐತಿ ಎಲ್ಲ ಆಗ್ಯಾವತ್ರಿ.
ಹುಚ್ಚ ಹಿಡ್ದೈತಿ ನಿನಗ.
ಹೌದು ಹಾ
ಆಕಿಗೆ 8 ಪಾಲದಾಗ ಹೆಣ್ಣ ಕಾಮಾಟದೊಳಗ ದೊಡ್ಡದೈತಿ, ನೀ ಗಂಡ ಬರೇ ಒಂಟ ಪಾಲ್ನ್ಯಾವ.
ದೊಡ್ಡದೈತಿ. ಹೌದು
ಅನಾಂಟ್ಲೇನ ನಿನಗ 3 ವರ್ಷ ದೊಡ್ಡವನು ಮಾಡಿಟ್ಟಾರ.
ಖರಿ ಅದ.
ಯಾಕ ಹುಡುಗಿ ಬಡತಕ್ಕ ಹುಡುಗ ತಡದ ನಡಿಲಿ ಅಂತೇಳಿ 3 ವರ್ಷ ದೊಡ್ಡವನು ಮಾಡಿಟ್ಟಾರ.
ಯಾಕ? ಹೌದು ಖರಿ ಅದ ಮಾತ.
ಅದಕ್ಕ ನಿನಗೆ 21 ಇಟ್ಟಾರ, ಈಕಿಗೆ 18 ಇಟ್ಟಾರ.
ಹೌದು ಎಟ್ರನು ಹಾ
ಇಟ್ಟ ಬಡತಕ್ಕ ಹಾಸಿಗೆ ಹಾಳಕ್ ಹೋಗಿ ಬಿದ್ದಾವ ಗಂಡ ಹಾಡೋರು.
ಶಂಕ ಹೊಡೆದನ್ನ ಆಗಲ್ದ ನಿನಗಾಲ್ದ ನಿಮಗೆ ಬಿಗಿಬ್ಯಾರಿ ಬರಲಿ
ಮೊಳಕಾಲು ಮಾಡಿ ಚುಪ್ಪಾಟಿ ಆಗ್ಯಾವು.
ಈಗ.
ತಮ್ಮ ಇನ್ನೊಂದು ಮಾತು, ಆಕೆಗೆ ಅಟ್ಟ ಇವಂಗೂ ಅಟ್ಟ, ಇಬ್ಬರಿಗೆ ಒಂದ ಲೆಕ್ಕಲಿ ಇಟ್ಟಿದ್ರಂದ್ರ, ಇಬ್ಬರಿಗೆ ಒಂದ ಏಜ್ ಇತ್ತಂದ್ರನ
ಹಾ ಬಿಡು ಹೋಲಿ. ಹೆಂಗವ? ಹಾ ಇದ್ರ ಗತಿ ಹೆಂಗ ಆಗ್ತಿತ್ತು?
ಏನಾಗ್ತಿತ್ತು
ಮುಂದಿನ ಮೊಳಕಾಲ ಪಾಟಿ ಹಿಂದೆ ತಿರುಗುತ್ತಿದ್ದು, ಇವ್ ಬರ್ತಿದ್ದ ಇಲ್ಲಿ ಹಾಡ್ಲಕ್ಕ.
ಮೌಲ?
ಹಿಂಗೆ ಕಡಲ ಕಡಲ ಹಿಂದೆ ಬಡದಾಡ್ತಿದ್ರು ಕಡಲ.
ಇಲ್ಲ,
ಮತ್ತ ಇನ್ನೊಂದು ಮಾತು ಹೇಳ್ದವ್ ಅವ ಹೇಳಿದ್ರಲ್ಲ ನಮಗ ಕ್ವಾಣಿನ ಸುದ್ದಿ,
ಏನಂತ್ರಿ? ಹಾ ಹಾ, ಹೇಳಿದ್ರಲ್ಲ.
ಹಾ ಹಾ
ನಾವು ಅದಕ್ಕೊಂದು ಉದಾಹರಣೆ ಕೊಟ್ಟಿವ.
ಹೌದು
ಹೌದು.
ಬಾಂದ್ರ ಪ್ಲೇ ಮೊದಲು ಕ್ವಾಣಿ ಹಿಂಗೆ ಮಾಡ್ತೈತಿ ಪಾನಟ್ಲಿ,
ಹಾ
ಹಾ,
ಅದು ಚೆಕ್ ಮಾಡ್ತೈತಿ ಅತ್ತ.
ಹಾ ಚೆಕ್ ಮಾಡ್ತದ.
ಮತ್ ಇವನು ಮನ್ಯಾಗ ಅವಂತಕ್ ಹೋಗಾಕ ಚೆಕ್ ಮಾಡಿ ಹೋಗಂಗ್ ಕಾಣ್ತಾನ ಇವ.
ಹಾ
ಮಗ ಡಾಕ್ಟರ್ ಇದ್ದೆ ನೀವು ಚೆಕ್ ಮಾಡ್ಲಕ್ಕ.
ಹಾ ಕರೆ ಅದು ಮಾತ.
ಹೆಂಗದ್ರಿ?
ಹಾ, ಅಲ್ಲಿಗೆ ಬತ್ಲ ಅದು ಚೆಕ್ ಮಾಡ್ತತಿ ಅತ್ತ.
ಚೆಕ್ ಮಾಡ್ತಾನೆ ಇವ. ಹಾ, ಅವ ಅದು ಚೆಕ್ ಮಾಡ್ದಂಗೆ ಇವನು ಮಾಡ್ತಾನ.
ಇವನು ಚೆಕ್ ಮಾಡಂಗ ಕಾಣ್ತಾನೈತ.
ಹಾ ಹಾ,
ಇವನು ಚೆಕ್ ಮಾಡ್ತಾನಲ್ಲ,
ಮಾಡ್ತಾನ ಮಾಡ್ತಾನ.
ಹಾ,
ಮನ್ಯಾಗ ಹೋಗೋಣ.
ಚೆಕ್ ಮಾಡಿ ಚೆಕ್ ಮಾಡಿ ಮಾಡಿ ಟುಬ್ಬೆ ನೀವ. ಹೌದಿ ಹೌದಾ?
ಹಾ
ಏ ಅತಿಯಾಗಿ ಬಂದದೆ ನಮ್ಮನೆ,
ತನಕ
ಆ ಗತಿಗೇಡಿ ಶಿವ ನಿನಗ್ಯಾರಿಲ್ಲೋ.
ಯಾರೆಲ್ಲೋ ದೇಗ
ಏ ಯತಿಯಾಗಿ ಬಂದದೆ ನಮ್ಮನೆ, ಗತಿಗೇಡಿ ಶಿವ ನಿನಗ್ಯಾರಿಲ್ಲೋ.
ನಮ್ಮ ಮನೆ ತನಗ ಯಾರೆಲ್ಲೋ ದೇಗ
ಬಿಕ್ಕಿ ಬೇಡಿದೆ ಮಾಂಸ ಚಾಂಗುಣ ನೀಡ್ಯಾಳ ಹೊಟ್ಟೆ ತುಂಬ.
ಮಾಂಸ ತಿನ್ನುದಕ ಹೊಟ್ಟೆ ತುಂಬ ತನಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಹೌದ
ಇವ ನಡೆದಾನ ಪಕ್ಕ ನೀತಿಯಲ್ಲಿ ನೆಲ್ಲೂರ.
ನಿಂಬ್ಯಾಕ ಮುಕ್ತಿ ಪಡೆದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಪಡೆದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಏ ಕೊಳ್ಳೂರ ಕೊಡಗೂಸ ಮಾಡ್ಯಾಳ ದುಃಖ,
ಮಾಡ್ಯಾಳ ದೋಕ
ಹೌದಾ ಹುಲಿ?
ಆ ಧನ್ಯ ಅಂದ ಶಿವ ಮನದೋಳು.
ಮನದೋಳ ನಾಕ
ಏ ಕೊಳ್ಳೂರ ಕೊಡಗೂಸ ಮಾಡ್ಯಾಳ ಧನ್ಯ ಅಂದ ಶಿವ ಮನದೋಳು.
ಮಾಡ್ಯಾಳ ದೋಕ ಮನದೋಳ ನಾಕ
ನಕ್ಕ ಬಂದಾಕಿ ಕೂಡಿ ಹೋಗ್ಯಾರೋ ಕೈಲ.
ಅಕ್ಕಿ ಕೈಯಾಗ ಸಿಕ್ಕ ಕೈಲಾಸ ತನಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ನಿಂಬ್ಯಾಕ ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಪಡೆದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಏ ಡಂಬರ ಚೆನ್ನವನ ಡೊಳ್ಳಿನ
ಡೊಳ್ಳಿನ ಲೆಕ್ಕ
ಹೌದಾ?
ಆ ಎಣಸಿದ ರಂದಿತ್ತ ಎದೆಯಾಗ.
ಎದೆಯನ ಢಾಕ
ಏ ಡಂಬರ ಚೆನ್ನವನ ಡೊಳ್ಳಿ ಎಣಸಿದ ರಂದಿತ್ತ ಎದೆಯಾಗ.
ಡೊಳ್ಳಿನ ಲೆಕ್ಕ ಎದೆಯನ ಢಾಕ
ಮ್ಯಾದರ ಖ್ಯಾತೈನ ಮನಸ್ಸಿದ ಮಾದೇವ ಮಾಡ್ಯಾನ ಮನಿ ಒಳಗ.
ಧ್ವಕ ಮನಜೋಳ ಹಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಏ ನೀ ಬಾರೋ ನಮ್ಮ ಯಂಕಚ್ಚಿ ತನಕ.
ಅಯ್ಯಂಕಂಚ ತನಕ
ಆ ಕಂಚಿನ ಕಲ್ಮ ತಿಳಿವಾಳೆ ರಾಗ ನೀ ಬಾರೋ ನಮ್ಮ
ಪಕ್ಕ ಎಂಕಗೆ ತನಗ
ನೀ ಬಾರ.
ಏ ನೀ ಬಾರೋ ನಮ್ಮ ಕಂಚಿನ ಕಲ್ಮ ತಿಳಿವಾಳೆ
ಎಂಕಗೆ ತನಗ ಪಕ್ಕ.
ರಾಮಚಂದ್ರನ ಸಾವಿದ ಪದವಿ
ಕವಿಯ ನಾಜುಕ ಸಾವಿಲು ಅದಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಕ ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಕ
ಏ ಏ ಏ ಏ.
ಅಮುಖಿ ಪಡೆದಾಳಕ
ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಕ. ಆ.
ಹಿಡಿ ಮಂಗಳಾರತಿ.